ಯಾಕೆ ಮಾವ?
ಗಂಗಾ, ಅಣ್ಣ ಎಲ್ಲಿಗೆ ಹೋಗಿದ್ದಾನೆ?
ಎತ್ಗಳ ಮೈ ತೊಳ್ಕೊಂಡು ಬರ್ತೀನಿ ಅಂತ ಕೆರೆಗೆ ಹೋಗ್ಯಾರೆ ಮಾವ. ಯಾಕೆ, ಏನಾದ್ರೂ ಕೆಲಸ ಐತೇನ್ ಮಾವ?
ಏನಿಲ್ಲ ಗಂಗಾ, ಇವತ್ತು ಹುಬ್ಬಳ್ಳಿಗೆ ಹೋಗ್ಬೇಕಾಗಿತ್ತು. ಅದಕ್ಕೆ ಬೇಗ ಹೋಗಿದ್ದರೆ ಒಳ್ಳೆಯದಿತ್ತೇನೋ ಅಂತ.
ಹುಬ್ಬಳ್ಳಿಗೆ ಅಂದ್ರ?
ಗಂಗಾ, ಸಾಕಷ್ಟು ಕಲಿತು ನಿರುದ್ಯೋಗಿಯಾಗಿ ಊರಲ್ಲಿ ಖಾಲಿ ತಿರುಗೋದಕ್ಕಿಂತ ಯಾವುದಾದರೊಂದು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ನೋಡಿಕೊಂಡು ಬರುತ್ತೇನೆಂದು ಅಣ್ಣನಿಗೆ ನಿನ್ನೆ ರಾತ್ರಿನೇ ಹೇಳಿದ್ದೆ.
ಮಾವ, ಹೋದ್ರ ಎಷ್ಟು ದಿನಕ್ಕೆ ಬರ್ತೀರಾ?
ಏ ಹುಚ್ಚಿ, ಯಾಕೆ ಸಿಟಿಯಲ್ಲಿ ಜೀವಿಸಿದರೆ ಎಲ್ಲಿ ನನ್ನ ಮಾವ ನನ್ನ ಬಿಟ್ಟು ಕಲಿತ ಹೆಣ್ಣಿನ ಕೈ ಹಿಡಿತಾನೆಂಬ ಭಯವೇ?
ಹಾಗೇನಿಲ್ಲ ಮಾವ.
ಏ ಕಡಿ, ನಿನ್ನ ಮನಸ್ಸಿನಲ್ಲಿನ ವೇದನೆ ನನಗೆ ಅರ್ಥವಾಗುತ್ತದೆ ಗಂಗಾ. ಅಪ್ಪಟ ಚಿನ್ನದಂತಿರುವ ನಿನ್ನಂತ ಮುದ್ದಿನ ಸೋದರ ಸೊಸೆಯನ್ನು ಮರೆತು ಬೇರೊಂದು ಹೆಣ್ಣಿನ ಕೈ ಹಿಡಿಯುವ ಆಸೆ ನನಗಿಲ್ಲ. ಅದು ಎಂದಿಗೂ ನನ್ನ ಭಾವನೆಯಲ್ಲಿ ಮೂಡುವುದಿಲ್ಲ. ಇದು ನನ್ನ ಹೆತ್ತವರಾಣೆ ಸತ್ಯ. ನೀನೇನು ಆ ವಿಚಾರದ ಬಗ್ಗೆ ಚಿಂತಿಸಬೇಡ. ಅರ್ಥವಾಯ್ತೇನೆ ಗಂಗಾ?
ಅರ್ಥವಾಯ್ತು ಮಾವ.
ಮುಖ ಸಪ್ಪಗಾಗಿದೆ ಗಂಗಾ. ಯಾವಾಗಲೂ ಅರಳಿದ ಹೂವಿನಂತೆ ಹುಮ್ಮಸದಿಂದಿರಬೇಕು. ಬಾ ಗಂಗಾ, ಬಾನಿನಲ್ಲಿ ಮೋಡಗಳ ಮರೆ ಹೋಗಿ ಆ ಸೂರ್ಯ ಚಂದ್ರರೇ ನಮ್ಮಿಬ್ಬರ ಮಿಲನಕ್ಕೆ ಶುಭ ಹಾರೈಸಬೇಕೆಂದು ದಾರಿಯನ್ನು ಕಾಯುತ್ತಿದ್ದಾರೆ. ಬೇಗ ಮುಗಿಲ ಮಲ್ಲಿಗೆಯಾಗಿ ಈ ನಿನ್ನ ಮಾವನ ಮನ ತನಿಸು ಬಾ.
ಆಯ್ತು ಮಾವ.
ನೀ ಬಂದರೆ ಮೆಲ್ಲನೆ ಎದೆ ಚಿಮ್ಮಿತು ಚಲ್ಲನೆ, ನನ್ನ ಮನದಾಗಿ ಆಸೆ ಕಾರಂಜಿಯಾಗಿ ಚಿಮ್ಮಿ ಬಂದಿತು, ಈ ನನ್ನ ಜೀವ ನಿನ್ನ ಸೇರಿತು. ಕಾರಂಜಿಯಾಗಿ ಚಿಮ್ಮಿ ಬಂದಿತು, ಈ ನನ್ನ ಜೀವ ನಿನ್ನ ಸೇರಿತು. ತನನ ನೀ ಬಂದರೆ ಮೆಲ್ಲನೆ, ಎದೆ ಚಿಮ್ಮಿತು ಚಲ್ಲನೆ, ನನ್ನ ಮನದಾಗಿ ಆಸೆ ಕಾರಂಜಿಯಾಗಿ ಚಿಮ್ಮಿ ಬಂದಿತು, ಈ ನನ್ನ ಜೀವ ನಿನ್ನ ಸೇರಿತು. ಕಾರಂಜಿಯಾಗಿ ಚಿಮ್ಮಿ ಬಂದಿತು ಈ ನನ್ನ ಜೀವ ನಿನ್ನ ಸೇರಿತು.
ಕೈಯ ಬಳೆ ಗಲ್ಗಲ್ಲಂತ ನನ್ನ ಕರೆದಾಗ, ನಗುತ್ತಿ ಮಿಂಚು ಕಂಗಳ ಸಂತು ಸಂಭ್ರಮ ತಂದಾಗ, ಎದೆಯ ಬಡಿತಕ್ಕೆ ತಾಳ ತಪ್ಪೋಯ್ತು.
ಕೈಯ ಹಿಡಿದು ನನ್ನ ಸೀರೆ ಒಪ್ಪಿಕೊಂಡಾಗ, ನಾನು ಯಾರೆಂದು ನಂಗೆ ಮರ್ತಿದ್ದು, ನಾನು ನೀನೆಂದು ದೀವಾನನಾದೆ. ಈ ನೋಟದ ಮಾತಿಗೆ, ನೀ ತೋರಿದ ಪ್ರೀತಿಗೆ, ನನ್ನ ಮನದಾಗ ಆಸೆ. ಕಾರಂಜಿಯಾಗಿ ಚಿಮ್ಮಿ ಬಂದಿತು ಈ ನನ್ನ ಜೀವ ನಿನ್ನ ಸೇರಿತು.
ಕಾರಂಜಿಯಾಗಿ ಚಿಮ್ಮಿ ಬಂದಿತು ಈ ನನ್ನ ಜೀವ ನಿನ್ನ ಸೇರಿತು.
ಮಾವ, ದೊಡ್ಡ ಮಾವ, ಅಣ್ಣ ಬಂದ್ರು.
ಗಂಗವ್ವ, ನಿಮ್ಮ ಮಾವ ಹುಬ್ಬಳ್ಳಿಗೆ ಹೊಂಟ ನಿಂತಾನೇನು?
ಅಣ್ಣ, ನಾನು ಹೋಗಿ ಬರಲೇ?
ಹೋಗಪ್ಪ, ಆದ್ರೆ ನಾ ರಾತ್ರಿ ಹೇಳಿದ್ದು ಪೂರಾ ದ್ಯಾಸ ಐತಿಲ್ಲೋ? ಚಂದ್ರು,
ಚಂದ್ರು, ನೀನು ಹೋದ ಮೇಲೆ ಸುದ್ದಿ ತಿಳಿಸು.
ಚಂದ್ರು, ನಾನೊಂದು ಮಾತು ಹೇಳ್ತೀನಿ. ಮನುಷ್ಯನ ಜೀವನದಲ್ಲಿ ಕಷ್ಟವೇ ಬರಲಿ ಸುಖವೇ ಬರಲಿ, ಕುಗ್ಗದೆ ಹಿಗ್ಗದೆ ಒಂದೇ ಸಮನೆ ಇರಬೇಕು ಅನ್ನೋದು. ಕಾಲ ಅನ್ನೋದು ತುಂಬಾ ಅಮೂಲ್ಯವಾದದ್ದು. ಅದನ್ನ ನಾವು ಮಾಡೋ ಕೆಲಸಕ್ಕೆ ಅಳತೆ ಮಾಡಿ ಉಪಯೋಗಿಸ್ಬೇಕು ಅನ್ನೋದು. ಬಂಧುಗಳಲ್ಲಿ ಆಗಲಿ ಮಿತ್ರರಲ್ಲಿ ಆಗಲಿ ಅಳತೆ ನೋಡಿ ಸಲಹೆಯಿಂದ ಇರಬೇಕು. ಆಯ್ತಾ?
ಆಯ್ತಣ್ಣ, ಆಯ್ತಣ್ಣ. ನಿನ್ನ ಆಜ್ಞೆಯನ್ನು ನಾನು ಮೀರುವುದುಂಟೇ ಅಣ್ಣ? ಅಣ್ಣ, ಲೇಟ್ ಆಯ್ತು, ನಾನು ಹೋಗಿ ಬರಲೇ?
ಹೋಗಪ್ಪ, ಆದ್ರೆ ನಾ ರಾತ್ರಿ ಹೇಳಿದ್ದು ಪೂರ ದ್ಯಾಸ ಐತಿಲ್ಲೋ?
ಹಾ, ಲಕ್ಷಕ್ಕಿದೆ ಅಣ್ಣ.
ಅದನ್ನ ಮರಿಬೇಡ. ಹಾ ಗಂಗವ್ವ, ನಿಮ್ಮ ಮಾವಗಟ ಊಟಕ್ಕೆ ಕೊಡು.
ಸರಿ, ಹೋಗಿ ಬರ್ತೇನೆ ಅಣ್ಣ, ನಾನು ಹೋಗಿ ಬರ್ತೇನೆ.
ನನಗೆ ಹೇಳಿದಪ್ಪ ಪಾಪ, ಆ ಗಂಗವ್ವಗಟ್ ಹೇಳಿ ಹೋಗು.
ಅವಳಿಗೆ ಹೇಳಕತ್ತಿ ಈಗಾಗಲೇ 5 ನಿಮಿಷದ ಮ್ಯಾಲ ಆತನ.
ಓ, ಕಳ್ಳದನ್ ಕಳ್ಳ ಇವು.
ಗಂಗಾ, ಬರ್ತೀನಿ, ಟಾಟಾ.
ತಂಗಿ, ಹೊಟ್ಟೆ ಹಸ್ತಾವ, ಊಟಕಾರ ಹಾಕಿ ಕೊಡ್ಬಾರ್ದನ?
ಹಾ, ನಡಿ ಬಾ ಗಂಗವ್ವ, ಊಟಕ್ಕೆ ಕೊಡ್ ನಡಿ.
ಬನ್ನಿ ಮಾವ ಹಾಗಾದ್ರೆ.
ವೀರ್ಪಾಕ್ಷಿ, ಲೇ ವೀರ್ಪಾಕ್ಷಿ!
ನಮಸ್ಕಾರ ರೀ ಅಪ್ಪ ಸಾವ್ಕಾರ್ಗೆ. ಹೇಳಿ ಕಳಿಸಿದ್ರೆ ನಾವ ಬರ್ತಿದ್ವಿ, ನೀವ್ ಇಲ್ಲಿ ಮಠ ಅಂದ್ರ.
ನಾ ಸುಮ್ಮನೆ ಬಂದ್ರೆ ಅತಿಥಿ, ಹುಡ್ಕೊಂಬಂದ್ರೆ ನಿಮ್ಮಗಳ ತಿಥಿ. ಸಾಲ ಬೇಕಾದಾಗ ಸಂಕಟದ ಸಾಗರವನ್ನೇ ತಂದು ನನ್ನಂತ ಶ್ರೀಮಂತರ ಕಾಲಡಿಯಲ್ಲಿಟ್ಟು ತಮ್ಮ ಕಾರ್ಯ ಸಾಧಿಸಿಕೊಂಡು ಮರಳಿ ಸಾಲ ತೀರಿಸುವನೆಂದರೆ ಆ ದೇಗೆ ಅರಿವು ಬರ್ತದೆ ನಿಮ್ಮಂತವರಿಗೆ.
ಸಾವ್ಕಾರ್ರಿ, ಇದೇನ್ ಹೇಳ್ತಾ ಇದ್ದೀರಾ ನೀವು?
ಹೇಳುವುದೇನು ಈರ್ಪಾಕ್ಷಿ, ಇಂದು ಹಣ ಕೊಡು. ಇಂದು ನಾನು ಹಣ ಬ್ಯಾಂಕಿಗೆ ತುಂಬಬೇಕು. ಇರದಿದ್ದರೆ ನಾಳೆ ನನ್ನ ಆಸ್ತಿ ಹರಾಜು ಮಾಡುತ್ತಾರೆ.
ಸಾವ್ಕಾರ್ರಿ, ಈ ವರ್ಷ ಮಳೆ ಇಲ್ಲದೆ ಬೆಳೆ ಬಂದಿಲ್ಲ. ಹೊಟ್ಟೆ ತುಂಬಿಸಿಕೊಳ್ಳುವುದೇ ಕಷ್ಟವಾಗಿರುವಾಗ ಇನ್ನು ನಿಮ್ಮ ಸಾಲವನ್ನು ನಾನು ಎಲ್ಲಿಂದ ತೀರಿಸ್ಲಿ?
ಹೇಗೆ ಕೊಡಲಿ? ತೆಗೆದುಕೊಂಡವನಿಗೆ ಕೊಡುವುದು ತಿಳಿಯದಿದ್ದರೆ ಕೊಟ್ಟವರಿಗೆ ಹೇಗೆ ತೆಗೆದುಕೊಳ್ಳಬೇಕೆನ್ನೋದು ಚೆನ್ನಾಗಿ ಗೊತ್ತು.
ಶ್ರೀಮಂತರೇ, ಮರ್ಯಾದಿಂದ ಮಾತನಾಡರಿ, ಇಲ್ಲದಿದ್ದರೆ.
ಲೇ! ಬ್ಯಾಂಕಿನವರು ನಮ್ಮಪ್ಪನ ಮನೆಯವರು ಅಲ್ಲ, ನಿಮ್ಮಪ್ಪನ ಮನೆಯವರು ಅಲ್ಲ. ಲೇ ವೀರ್ಪಾಕ್ಷಿ, ಕೊನೆದಾಗಿ ಹೇಳುವೆ, ಹಣ ಕೊಡು.
ಸಾಹುಕಾರ್ರಿ, ನಮ್ಮನ್ನ ಕೊಂದ್ರು ನಮ್ಮ ಹತ್ರ ಒಂದು ಪೈಸಾ ಇಲ್ಲ. ಇಂದ ಬೇಕಂದ್ರ ನಾನು ಎಲ್ಲಿಂದ ತಗೊಂಡ್ ಬರ್ಲಿ?
ಕೊಲ್ಲುವುದು ಕೊಲ್ಲುವುದು ಬೇಡವೆಂದೇ ಇಷ್ಟು ದಿನ ನಾ ತಡೆದೆ. ವೀರ್ಪಾಕ್ಷಿ, ಕೊನೆದಾಗಿ ಹೇಳ್ತೇನೆ, ಹಣ ಕೊಡು, ಇಲ್ಲದಿದ್ದರೆ ಇಲ್ಲಿ ಸಹಿ ಮಾಡು.
ಸಾಹುಕಾರ್ರಿ, ಬೇಕಾದ್ರೆ ನಮ್ಮನ್ನ ಎಲ್ಲಿಯಾದ್ರೂ ಚೀತಕ್ಕಿಟ್ಟು ಹಣ ಪಡೆದುಕೊಳ್ಳಿ. ಪಾಪ ಹಣ ಕೊಟ್ಟವರು ನೀವು, ತಪ್ಪು ನಿಮ್ದಿಲ್ಲ, ತಪ್ಪು ನಮ್ದೈತಿ.
ಮಾವ ಅಳಬೇಡಿ ಮಾವ, ಅಳಬೇಡಿ. ಎಲ್ಲರನ್ನ ಕಾಪಾಡವ ದೇವ್ರ ದಾನ. ನೀವ್ಯಾಕೆ ಅಳ್ತೀರಿ ಮಾವ? ಮಾವ, ಯಾರ ಹತ್ರ ಆದ್ರೂ ಸಾಲ ಇಸ್ಕೊಂಡು ಬಂದು ಇವ್ರಿಗೆ ಕೊಟ್ಬಿಡೋಣ ಬಿಡಿ ಮಾವ.
ಈ ಗಂಗೆಯ ಕಂಗಳನ್ನು ನೋಡಿ ನನ್ನ ಹೃದಯದ ಅಂಗಳ ಮರುಗುತ್ತಿದೆ. 3 ವರ್ಷಗಳಿಂದ ಹೇಗಾದರೂ ಮಾಡಿ ಈ ಗಂಗೆಯ ಎದೆಯಂಗಳದಲ್ಲಿ ನಾ ಬಿದ್ದು ಹೊರಳಾಡಿ ರತಿ ಕ್ರೀಡೆ ಆಡಲೇಬೇಕು. ವೀರ್ಪಾಕ್ಷಿ, ಬೇಗ ಕೊಡು.
ಯಪ್ಪ ಸಾಹುಕಾರ, ನನ್ನ ಪರೀಕ್ಷೆ ಮಾಡಕತ್ತೀರೇನ್ರಿ ಯಪ್ಪ?
ಲೇ ವೀರ್ಪಾಕ್ಷಿ,
ಏ ಸಾವುಕಾರ, ಮರ್ಯಾದೆಯಿಂದ ಮಾತನಾಡು, ಇಲ್ಲದಿದ್ದರೆ.
ಲೇ, ಒಂದೊತ್ತಿನ ತುತ್ತಿಗೂ ಗತಿ ಇಲ್ಲದ ನಾಯಿ ಈ ನರ ವ್ಯಾಘ್ರನಿಗೆ ಮರ್ಯಾದೆ ಪಾಠ ಹೇಳುತ್ತೀಯಾ? ಲೇ, ಇಂದು ಹಣ ಕೊಟ್ರೆ ಸರಿ, ಇಲ್ಲದಿದ್ದರೆ ನಿಮ್ಮನ್ನು ಒದ್ದು ವಸೂಲಿ ಮಾಡುತ್ತೇನೆ ಮಗನೇ.
ಸಾಹುಕಾರ್ರೆ, ತಿಳಿಗೇಡಿ ಹುಡುಗ ಮಾತಾಡಿದ್ದು ತಪ್ಪಾಗೈತಿ. ಅವನ ಸಲುವಾಗಿ ನಾ ನಿಮ್ಮ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೀನಿ.
ಲೇ, ಹತ್ತು ಕರೆದು ಮಾಡಿದರೆ ಬಿಟ್ಟು ಹೋಗುತ್ತೇನೆಂದು ತಿಳಿದಿರುವೆಯಾ? ಲೇ ಮಗನೇ, ಹಣ ಕೊಡು, ಇಲ್ಲದಿದ್ದರೆ ಇಲ್ಲಿ ಸಹಿ ಮಾಡು.
ಅಲ್ಯಾಕೆ ಸಹಿ ಮಾಡ್ಬೇಕ್ರಿ ಅಪ್ಪ?
ನನ್ನ ಹಣಕ್ಕೆ ಆಧಾರ ನಿನ್ನ ಹೊಲ ಮಣಿ. ದುಡ್ಡು ಕೊಟ್ಟ ಮೇಲೆ ಅದೆಲ್ಲ ನಿನ್ನದು. ಅಲ್ಲಿ ತನಕ ನಿನ್ನ ಸರ್ವಾಸ್ತಿ ನನ್ನದು.
ಸಾವುಕಾರ್ರಿ, ಹಂಗ ಮಾಡ್ಬೇಡ್ರಿ ಅಪ್ಪ. ಇರುದು ಇದ 4 ಎಕರೆ ಹೊಲ, ಒಂದು ಗೇಣ್ ಮಣಿ. ಇದನ್ನು ನೀವ ತಗೊಂಡು ಹೋದ್ರ ನಾವ್ ಹೆಂಗ್ ಬದುಕೊಂಡ್ರಿ? ನಾವ್ ಎಲ್ಲಿ ಹೋಗಿ ಬದುಕೊಂಡು?
ತಮ್ಮನ ವಿದ್ಯಾಭ್ಯಾಸಕ್ಕಾಗಿ ಸಿಕ್ಕಾಪಟ್ಟೆ ಸಾಲ ಮಾಡಿರುವೆಯಲ್ಲ, ನಿಮ್ಮ ತಮ್ಮ ಕಲಿತ. ಅವನನ್ನು ಯಾವ್ದಾರು ಹೋಟ್ಲಲ್ಲಿ ಕಸ ಮುಸ್ರೆ ತೊಳಿಲಿಕ್ಕೆ ಹಚ್ಚಿ ದುಡ್ಡು ತಂದು ಆಸ್ತಿ ಪಡಿ. ಇಲ್ಲದಿದ್ದರೆ ಮಗನೇ, ಭಿಕ್ಷೆ ಭಿಕ್ಷೆ ಪಾತ್ರೆ ಹಿಡಿ.
ಏ ಸಾವುಕಾರ, ಬೇಕ್ಸೆ ಬೇಡಕ್ಕ, ನಮ್ಮ ರಕ್ತ ಸುಟ್ಟಿಲ್ಲ, ಕೈ ಕತ್ತರಿಸಿಲ್ಲ. ದುಡಿದು ತಿನ್ನಾಕ ಆ ತಾಯಿ ಹುಡ್ತಮ್ಮ ಗಟ್ಟಿ ಮನಸ್ಸು ದಯ ಕೊಟ್ಟಾಳ. ದುಡಿದು ತಿಂತೇವೆ, ಧರ್ಮದಿಂದ ಮಾತನಾಡು ಸಾವುಕಾರ.
ಧರ್ಮ, ಧರ್ಮ ಕರ್ಮದ ಅರ್ಥ ಗೊತ್ತಿಲ್ಲದ ಮೂರ್ಖ. ಲೇ ವೀರ್ಪಾಕ್ಷಿ, ಸಹಿ ಮಾಡು. ಇಲ್ಲದಿದ್ದರೆ ಕಂಪ್ಲೇಂಟ್ ಮಾಡಿ ನಿಮ್ಮೆಲ್ಲರನ್ನು ಒದ್ದೊಳಗೆ ಹಾಕಿಸಿ ಹಣ ಪಡೆಯುತ್ತೇನೆ.
ಸಾವುಕಾರ್ರಿ, ಮಂದಿ ಮುಂದ ನಮ್ಮ ಮನಿ ಮಾನ ಮರ್ಯಾದೆ ಕಳಿಬೇಡ್ರಿ ಅಪ್ಪ.
ಸುಮ್ಮನೆ ಸಹಿ ಮಾಡಲೇ.
ಆತ್ರಿ ಅಪ್ಪ, ಮಾಡ್ತೀನಿ. ಆದ್ರ ಈ ವೀರಪಾಕ್ಷಿನ ಕಾಪಾಡ್ತಿರೋ ಕೊಲ್ತಿರೋ ನಿಮಗ ಬಿಟ್ಟಿದ್ದು.
ಮಾವ, ಅಳ್ಬೇಡಿ ಮಾವ, ಅಳ್ಬೇಡಿ.
ಕೆಟ್ಟವನನಿಸದೆ ಕರ್ಣೆ ತೋರಿದಂತೆ ಮಾಡಿ ಈ ಗಂಗೆಯ ಮನವೊಲಿಸಿ ನನ್ನ ಕಾಮದ ಮಡುವಿನಲ್ಲಿ ಕೆಡವಿಕೊಂಡು ಕೊನೆಗೆ ಕೈ ಕೊಟ್ರಾಯ್ತು. ಆಯ್ತು ವಿರೂಪಾಕ್ಷಿ, ಸಹಿ ಮಾಡು.
ಎಲ್ಲ ನಿಮ್ಮನ್ನ ಕೂಡೈತ್ರಿ ಅಪ್ಪ. ಈ ವೀರಪಾಕ್ಷಿನ ಕಾಪಾಡ್ತಿರೋ ಏನ್ ಕೊಲ್ತಿರೋ?
ವೀರ್ಪಾಕ್ಷಿ, ಹಾವು ಹಾಲು ಕುಡಿದು ಕಚ್ಚಿ ವಿಷ ಕಾರಿಸುವುದು ಅದು ಈ ನರವ್ಯಾಘ್ರ. ಆದಷ್ಟು ಬೇಗ ಬಡ್ಡಿ ಸಮೇತ ದುಡ್ಡು ಕೊಡುವ ಸಿದ್ಧತೆ ಮಾಡು. ಬರುತ್ತೇನೆ ಮಗನೇ.
ಹಾವು ನಾಗರ ಹಾವು ಗಡಗಡ ಗುಡುಗಿದೆ, ಹೊರಗೆ ನಡಗಿದೆ.
ಮಾಮ, ದುಡುಕಬಾರದಿತ್ತು ಮಾಮ, ದುಡುಕಬಾರದಿತ್ತು. ವಿಚಾರ ಮಾಡಿ ಸಹಿ ಮಾಡುದಿತ್ತು. ನನಗೆ ಯಾಕೋ ಸಂಶಯ ಬರಾಕತೈತಿ ಮಾಮ.
ಮತ್ತೇನು ಮಾಡುದಪ್ಪ? ಸಜ್ಜನರನ್ನ ಕಾಪಾಡವ ಆ ಶ್ರೀಕೃಷ್ಣ ಪರಮಾತ್ಮ ಇದ್ದೇ ಇದಾನ. ದೊಡ್ಡವರು ಒಂದ್ ಮಾತು ಹೇಳ್ತಾರೆ, ತಿಪ್ಪೆ ಮೇಲಿರೋ ಹುಳ ನುಂಗೋಕೆ ಕಪ್ಪೆ ಬಾಯಿ ಬಿಟ್ಕೊಂಡಿರುತ್ತೆ, ಆ ಕಪ್ಪೆ ನುಂಗೋಕೆ ಹಾವು ಕಾಯ್ಕೊಂಡಿರುತ್ತೆ, ಆ ಹಾವನ್ನ ತಿನ್ನೋಕೆ ಗರುಡ ಹಾರಾಡ್ತಾ ಇರುತ್ತೆ, ಆ ಗರುಡನ ಮೇಲೊಬ್ಬ ಕೂತಿರ್ತಾನಂತೆ. ಮಾಸ್ಟರ್ ಪ್ಲಾನ್ ಅವಂದು ಕಣೋ, ನಂದು ನಿಂದು ಆ ವೀರ್ಪಾಕ್ಷಿದು ಅಲ್ಲ. ಹೋಗು ನಡಿ, ದೇವ್ರು ಕಾಪಾಡ್ತಾನ.
ಮಾವ, ಅಳಬೇಡಿ ಮಾವ, ಅಳಬೇಡಿ. ಬಂದಿದ್ದು ಬರ್ಲಿ, ಮುಂದೇನಾಗುತ್ತೋ ಅಂತ ವಿಚಾರಿಸೋಣ. ಬನ್ನಿ, ಊಟ ಮಾಡಿ.
ಬಾಬಾ.